ಎಲ್ಲಾ ಸಂಘಟನೆಗಳು, ಎಲ್ಲಾ ಸಂಘ ಸಂಘ ಸಂಘಗಳು ಕೂಡಿ ಕೂಡಿ ಇವತ್ತು ಹೋರಾಟ ನಡೆಸಿದ್ವು. ಎದಕ್ಕೆ ಹೋರಾಟ ಇದ್ವು? ರೈತರು ಬೆಳೆದಂತ ಬೆಳೆಗೆ ವೈಜ್ಞಾನಿಕ ಬೆಲೆ ಬೇಕಂತ ಹೋರಾಟ ಮಾಡಿದ್ವಿ ನಾವು. ಮಸಾಲೆ ಹತ್ತತಿಲ್ರಿ ಅಲ್ಲ ನಿಮ್ಗ? ಹತ್ತತಿಲ್ರಿ? ಮತ್ತ ಅಂತ ನಾಲ್ಕು ಏನ್ ಮಾಡ್ಬೇಕು ನಾವ್ ಇವತ್ತ? ಏನ್ ಮಾಡ್ಬೇಕು ನಾವ್ ಇವತ್ತ? ಇವತ್ತು ಎಷ್ಟೋ ನಮ್ಮರಿ ಲೀಡರ್ ವಸ್ತು ಬಂದಾರ, ಅನ್ನ ಕೊಟ್ಟಾರ, ರೈತರು ಉಪವಾಸ ಕೂತಾರು, ಧರಣಿ ಕೂತಾರ, ಸ್ವಲ್ಪ ಎಲ್ಲಾರು ಅನ್ನ ಅನ್ನ ಕುಸುಮ ತಿನ್ನತ್ ಕೊಟ್ಟಾರ. ಅದಕ್ಕೆ ನಾವು ಮಸಾಲೆ ತರಕ್ ಹೋದ್ರ ಅಲ್ಲಿ ಆವತ್ತು ಸ್ಟೆಪ್ ಹಾಕ್ತಾನೋ, ನೀವು ರೈತರೆಲ್ಲ ಶೋಕಿ ಮಾಡ್ತಿರ್ತಾನೋ, ಎಲ್ಲಾದ್ರೂ ಶೋಕಿ ಮಾಡಿದ್ ಯಾರಾದ್ರೂ ನೋಡಿರಪ್ಪ ನೀವು? ಆಯ್ತು ಆಯ್ತು, ನಮ್ಮೆಲ್ಲರಿಗೆ ಒಪ್ಪಿಗೆ ಐತಿ. ಆಯ್ತು ಆಯ್ತು ಆಯ್ತು, ಓಕೆ ಓಕೆ. ಈ ತರ ಈಗ ಮುಂದೆ ಯಾರ್ದು ಆಗ್ಬಾರ್ದು. ದಯಮಾಡಿ ಎಲ್ಲ ರೈತರು ತಳ್ಕೊಂಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಆಂಬುಲೆನ್ಸ್ ಬರಲ್ಲ, ಸ್ವಲ್ಪ ಎಲ್ಲಾರು ದಯಮಾಡಿ ಹಾದಿ ಮಾಡಿಕೊಡ್ರಿ. ಸ್ವಲ್ಪ ಸೈಡ ಬಾರಿಕೆಟ್ ಸ್ವಲ್ಪ ಸೈಡ್ ಹಾದಿ ಮಾಡಿಕೊಡ್ರಿ.
ತೆಗೆದ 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 ದಯಮಾಡಿ ಅಲ್ಲಿ ಬೈಕ್ ತೆಗಿಬೇಕು, ಆಂಬುಲೆನ್ಸ್ಗೆ ದಾರಿ ಮಾಡಿ ಕೊಡಬೇಕು. ರೈತ ಬಾಂಧವರು ಆಂಬುಲೆನ್ಸ್ಗೆ ದಾರಿ ಮಾಡಿ ಕೊಡಬೇಕು. ದಯಮಾಡಿ ಸಹಕರಿಸಿ ಮತ್ತು ಆಂಬುಲೆನ್ಸ್ಗೆ ದಾರಿ ಮಾಡಿಕೊಡಿ. ದಯಮಾಡಿ ಹಾ ಸಹಕರಿಸಿ ಸಹಕರಿಸಿ. Thank you thank you thank you. ಹೋಗ್ತಾ ಇದೆ ಹೋಗ್ತಾ ಇದೆ, ದಾರಿ ಬಿಡಿ. Yes sir, thank you. Thank you. ಮೊಟ್ಟ ಮೊದಲನೇದಾಗಿ ಶಿವಯೋಗಿಗಳನ್ನು ಮನದಲ್ಲಿ ನೆನೆಯುತ್ತಾ ಇವತ್ತಿನ ಈ ಒಂದು ರೈತರ ಹೋರಾಟಕ್ಕೆ ಬರ್ತಿರ್ತಕ್ಕಂಥ ಎಲ್ಲ ಹಿರಿಯರಲ್ಲಿ ನಮಸ್ಕರಿಸುತ್ತಾ, ಇಲ್ಲಿ ಕೂಡಿದ ಎಲ್ಲ ರೈತ ಬಾಂಧವರಿಗೆ, ಕನ್ನಡ ಸಂಘಟನೆಗಳಿಗೆ, ಅವರಿವರೆನ್ನದೇ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ ಹೇಳುತ್ತಾ, ಬರೋ ಭಾರತ್ ಮಾತಾ ಕಿ, ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರೈತ ಸಂಘ ಹೋರಾಟದ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಎಲ್ಲ ಸಂಘಟನೆಗಳಿಗೆ ಜೈ ಜವಾನ್, ಜೈ ಜವಾನ್. ನಾವು ಈ ಒಂದು ಬೆಂಬಲಕ್ಕೆ ಬರ್ತಕ್ಕಂಥ ಎಲ್ಲ ವೈದ್ಯರು ವೈದ್ಯರಾಗಿ ಬರುವಕ್ಕಿಂತ ಮೊದಲು ಒಬ್ಬ ರೈತನ ಮಗನಾಗಿ ನಾವೆಲ್ಲ ಬಂದಿದೆ ಅಂತ ಹೇಳಿಕ್ಕೆ ನಮ್ಗೆ ಹೆಮ್ಮೆ ಆಗ್ತಾ ಇದೆ. ನೀವು ದೇಶದಲ್ಲಿ, ರಾಜ್ಯದಲ್ಲಿ ರೈತರಿಗೆ ಆಗ್ತಾ ಅನ್ಯಾಯಗಳನ್ನ ಸುಮಾರು ದಿನಗಳಲ್ಲಿ ನೋಡ್ತಾ ಇದ್ದೀರಿ. ಹಿರಿಯರೆಲ್ಲರೂ ವ್ಯಕ್ತಪಡಿಸಿದ್ದಾರೆ, ನಾವು ವ್ಯಕ್ತಪಡಿಸುವಂತ ದೊಡ್ಡವರಲ್ಲ. ಪ್ರತಿಯೊಂದು ಸಣ್ಣ ಅಂಗಡಿ ತೆಗೆದ್ರು ಅದಕ್ಕೊಂದು ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ, ಅದಕ್ಕೊಂದು ಟೈಮ್ ಇರುತ್ತೆ, ಅದಕ್ಕೊಂದು ಡೆಡ್ ಲೈನ್ ಇರುತ್ತೆ. ಒಂಬತ್ತರಿಂದ ಐದು, ಹತ್ತರಿಂದ ಆರು. ಹತ್ತು ನಿಮಿಷ ನಾವು ಬಿಸಿಲಾಗ ಕೂತಾ ಇದೀವಿ, ಹತ್ತು ಸಲ ಬೆವರನ್ನು ಒರೆಸ್ತಾ ಇದೀವಿ.
ಅಂದ್ರ ಬೆವರಿನ ಹನಿ ನಮಗೆ ಬಿಸಿಲಾಗ ಕೂತಾಗ ಗೊತ್ತಾಗ್ತದ. ಬಟ್ ಈ ರೈತ ನಾವು ಏನಿದಾನಲ್ಲ ಪಾಪ, ಅವನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಬಿಸಿಲಾಗ ಕೊಡ್ತಾನ. ಅವನ ಬೆವರಿನ ಹನಿ ನಮಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ, ನಮಗೂ ಗೊತ್ತಾಗ್ತಾ ಇಲ್ಲ, ಸರ್ಕಾರ ನಡ್ಸೋರ್ಗೂ ಗೊತ್ತಾಗ್ತಾ ಇಲ್ಲ. ನಾ ನಾ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಈ ರೈತರಿಗೆ ನಾವ್ ಹೆಂಗ P F E P F ಅದು ಇದು ಕೊಡ್ತೀವಿ, ಅವ್ರಿಗೆ ಏನೂ ಇಲ್ಲ ಪಾಪ, ಅವ್ರು ಏನು ಎಕ್ಸ್ಪೆಕ್ಟು ಮಾಡ್ತಾ ಇಲ್ಲ, ಬೆಲೆನೂ ಏನೂ ಕೇಳ್ತಾ ಇಲ್ಲ, ಆದ್ರೂ ದುಡಿತಾ ಇರ್ತಾರೆ. ಅವರು ಸ್ಟ್ರೈಕ್ ಮಾಡಿದಕ್ಕ ಇವತ್ತು ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ರೈತ ಅಂದ್ರೆ ಹೆತ್ತ ತಾಯಿ ಇದ್ದಂಗ. ನಾವು ಎಷ್ಟೇ ಕಷ್ಟಪಟ್ಟು ನಾವು ಅವ್ರ ಮೇಲೆ ಎಷ್ಟೇ ಸಿಟ್ಟು ಪಟ್ರು ಅವ್ರ ನಮ್ಮಲ್ಲಿ ಎಂದೂ ಸಿಟ್ಟು ಪಡಂಗಿಲ್ಲ. ಹಂಗೆ ಮತ್ತೆ ಮಾಡ್ತಾಳೆ, ನಮಗ ಹೊಟ್ಟಿಗೆ ಆಹಾರ ಕೊಡ್ತಾಳೆ. ಅಂತ ರೈತರು ಇವತ್ತು ಬೀದಿಗೆ ಬಂದಿದಾರಂದ್ರೆ ಎಲ್ಲರಿಗೂ ಬಹಳ ದುಃಖ ಆಗ್ತಾ ಇದೆ. ಈ ಒಂದು ಘಟನೆಗಳು ವಾಪಸ್ಸು ಮರುಕಳಿಸಬಾರದು. ಇದಕ್ಕೆ ಮುಖಂಡರು, ಹಿರಿಯರು ಎಲ್ಲ ಅದಕ್ಕೆ ವೈಜ್ಞಾನಿಕ ತಜ್ಞರು ಏನಿರ್ತಾರಲ್ಲ, ಕುತ್ಕೊಂಡು ಸಮಾಲೋಚನೆ ಮಾಡಿ ಇಲ್ಲಿ ಇದಕ್ಕೆ ಏನು ಸೂಕ್ತ ಪರಿಹಾರ ಮುಂದಿನ ದಿನಮಾನಗಳಲ್ಲಿ ಈ ತಕ್ಕಂತ ಅನ್ನದಾತ ಬೀದಿಗೆ ಬರಬಾರ್ದು. ಅನ್ನದಾತಕ್ಕೆ ಬೀದಿಗೆ ಬಂದ ಪ್ರತಿಯೊಬ್ಬರು ಬೀದಿಗೆ ಬಂದಂಗಂತ ನಾವು ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬರು ಬೀದಿಗೆ ಬಂದಂಗ ಆ ಅನ್ನದಾತನ ನಾವು ಬೀದಿಗೆ ತರಬಾರ್ದು. ಇದರ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಅನ್ನದಾತನಿಗೆ ನಾವು ಸಹಕಾರ ಕೊಡೋಣ. ಮುಂದೆ ಇವತ್ತಲ್ಲ ಮುಂದಲ್ಲ ಯಾವುದೇ ದಿನಗಳಾಗಲಿ ನಿಮಗೆ ನಮ್ಮ ಸಂಪೂರ್ಣ ಬೆಂಬಲವಿರುತ್ತೆ. ಯಾವುದೇ ರೀತಿ ಬೆಂಬಲವಿದ್ರೂ ನಾವು ನಿಮಗೆ ಸಂಪೂರ್ಣ ಬೆಂಬಲ ಕೊಡ್ತೀವಿ. ದಯಮಾಡಿ ಯಾರು ತಾಳ್ಮೆಯನ್ನು ಕಳ್ಕೋಬೇಡಿ. ನಿನ್ನೆ ಒಬ್ಬ ಅನ್ನದಾತ ಸಿಟ್ಟಿನಲ್ಲಿ ವಿಷ ಸೇವಿಸಿದಾನ. ದಯವಿಟ್ಟು ಅಂತ ಒಂದು ಆ, ಕೆಟ್ಟ ನಿರ್ಧಾರಗಳನ್ನು ತಗೊಳ್ಕೊಳ್ಳಬೇಡಿ. ಯಾಕಂದ್ರೆ ನಿಮಗೂ ನಿಮ್ಮದೇ ಆದ ಒಂದು ಪರಿಹಾರ, ಮಕ್ಕಳು ನಿಮಗೆ ಜವಾಬ್ದಾರಿ ಇರ್ತದ. ಸಿಟ್ಟಿನಲ್ಲಿ ಯಾವುದೋ ಡಿಸಿಷನ್ ತಗೋಬೇಡ್ರಿ. ಮುಖಂಡರ ಒಂದು ನೇತೃತ್ವದಲ್ಲಿ ಹೋಗ್ತಾ ಇದೆ. ಇದಕ್ಕೆ ಆ ದೇವರು ಒಳ್ಳೆಯದನ್ನ ಮಾಡ್ತಾನೆ. ಯಾಕಂದ್ರೆ ನೀವು ಕೇಳ್ತಾ ಇರೋದು ನೀವು ದುಡಿದ ಬೆಲೆಗೆ, ದುಡಿದ ಬೆಲೆಗೆ ಬೆವರಿಗೆ ಒಂದು ಒಂದು ಹಣವಲ್ಲ, ದುಡಿದ ಶ್ರಮಕ್ಕೆ ಒಂದು ಫಲ ಕೇಳ್ತಾ ಇದ್ರಿ, ಯಾವುದೇ ತಪ್ಪಿಲ್ಲ. ಇದಕ್ಕೆ ಹಿರಿಯರು, ಮುಖಂಡರು ಎಲ್ಲರೂ ಒಂದು ಆದಷ್ಟು ಬೇಗ ನಿರ್ಣಯ ತೆಗೆದುಕೊಳ್ತಾರಂತ ಹೇಳಿ ನಮ್ಮ I M A Athani ವೈದ್ಯರಿಂದ ತಮಗೆ ಸಂಪೂರ್ಣ ಬೆಂಬಲವಿದೆ. ಯಾವುದೇ ರೀತಿಯಾದ ಬೆಂಬಲ ಇರ್ಬೋದು, ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ ಅಂತ ತಮಗೆ ಎಲ್ಲ ವೈದ್ಯರ ಪರವಾಗಿ, ವೈಯಕ್ತಿಕ ಪರವಾಗಿ ನಮ್ಮ ಒಂದು ಬೆಂಬಲವನ್ನು ಸೂಚಿಸಿ ಇದಕ್ಕೆ ಒಳ್ಳೆಯದಾಗಲಿ, ಅತಿ ಶೀಘ್ರದಲ್ಲಿ ಇದು ಇಲ್ಲಿಗೆ ನಿಲ್ಲಲಿ, ರೈತ ನಗನಗತ ಮನೆಗೆ ಹೋಗ್ಲಿ ಅನ್ನತಕ್ಕಂಥದ್ದನ್ನು ನಾನು ಶಿವಯೋಗಿಗಳ ಪಾದಕ್ಕೆ ಬೇಡಿಕೊಂಡು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಜವಾನ್.
ಇಲ್ಲಿಯವರೆಗೆ ಸಂಪೂರ್ಣ ಒಂದು ಹಾಡ ಹಾಡ್ತಾರೆ, ಹಾಡ ಹಾಡಿದ್ಮೇಲೆ ಮಾತಾಡ್ತಾರೆ. ದಯವಿಟ್ಟು ಇಲ್ಲಿಯವರೆಗೆ ವೈದ್ಯಾಧಿಕಾರಿಗಳು ಸಂಪೂರ್ಣವಾಗಿ ತಮ್ಮ ಆಸ್ಪತ್ರೆಯನ್ನ ಬಂದ್ ಮಾಡೋದ್ರ ಜೊತೆಗೆ ಅವರು ತಮ್ಮ ಮೂಲಕ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ.
ನಾವು ಬೇ ಕೇವಲ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಹೋಗುವುದಷ್ಟೇ ಅಲ್ಲ, ತಾವು ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯದಲ್ಲಿ ಈ ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಂಬಲ ಬೆಲೆ ಸಿಗುವವರೆಗೆ ನಾವು ಕೂಡ ನಿಮ್ಮ ಹೋರಾಟದಲ್ಲಿ ಇರ್ತೀವಿ ಅಂತಕ್ಕಂಥ ಸಂದೇಶವನ್ನ ಎಲ್ಲ ವೈದ್ಯಾಧಿಕಾರಿಗಳ ಪರವಾಗಿ ನೀಡಿರ್ತಕ್ಕಂಥ ಡಾಕ್ಟರ್ ಮಹೇಶ್ ಕಾಪ್ಸಿ ಸರ್ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನ ಅರ್ಪಿಸೋಣ. ಈಗ ಹಿರಿಯರಾಗಿರ್ತಕ್ಕಂಥ ಶ್ರೀ ಅರವಿಂದ್ ಜಿ ದೇಶಪಾಂಡೆ ಅವರು ರೈತರನ್ನು ಉದ್ದೇಶಿಸಿ ತಮ್ಮ ಎರಡು ಅನಿಸಿಕೆಯನ್ನು ಹಂಚ್ಕೋತಾ ಇದ್ದಾರೆ.
ಎಲ್ಲ ರೈತ ಬಾಂಧವರಿಗೆ, ಎಲ್ಲ ನನ್ನ ರೈತ ಬಂಧುಗಳಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ, ರೈತರು ಮಾತಾಡೋ ಮುಂದೆ ಮೈಕು ಹಿಂಗ ಒಂದೊಂದ್ಸಲ ಸತ್ಯಾಗ್ರಹ ಮಾಡ್ತಾವ. ದೊಡ್ಡ ಸಂಖ್ಯೆಯೊಳಗೆ ರೈತರೆಲ್ಲ ಸೇರಿದ್ದೇವೆ. ಇದು ಒಂದ್ ದೃಷ್ಟಿಯಿಂದ ಸಮಾಜದಲ್ಲಿ ಪರಿವರ್ತನೆ ಲಕ್ಷಣ. ನಾವೊಂದು ಎರಡು ಸಂಗತಿಗಳನ್ನ, ಮೂಲಭೂತ ಸಂಗತಿಗಳನ್ನ ನಿಮ್ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ಈಗ ಯಾವ್ದಾರ ಅಂಗಡಿಗೆ ಹೋದ್ರಂದ್ರ ಅಂಗಡಿ ಮಾಲಕ ಹೇಳಿದ್ದ ದರಕ್ಕ ನಾವು ವಸ್ತು ಖರೀದಿ ಮಾಡ್ತೀವ, ನಾವು ಹೇಳಿದ ದರಕ್ಕ ಅವ್ನು ಕೊಡ್ತಾನ. ಈಗ ಹೋಟೆಲ್ನಾಗ ಹೋಗಿರ್ತೀವಿ, ಅವು ಇಡ್ಲಿ ಪ್ಲೇಟಿಗೆ ಐವತ್ತು ರೂಪಾಯಿ ಹೇಳಿದ್ರೆ ಐವತ್ತು ರೂಪಾಯಿ ಕೊಟ್ಟು ಬರ್ತೀವಿ ನಾವು. ಹಂಗ ನಾವು ಬೆಳೆದ ಕಬ್ಬಿಗೆ ನಾವು ಹೇಳಿದ ರೇಟ್ ಕೊಡ್ಬೇಕು, ಏನೋ ಅವ್ರ ಕಡೆ ಬಿಕ್ಕಿ ಮಾಡ್ಕೊತ ಹೋಗ್ಬೇಕು ನಾವು. ಈ ಪರಿಸ್ಥಿತಿ ಹಿಂಗೆ. ಇದು ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಬಹಳ ದೊಡ್ಡ ವಿಪರ್ಯಾಸ. ಇದು ರೈತರ ಬೆಳೆಗೆ ಅಷ್ಟೇ ಹಿಂಗದ. ಈಗ ಒಬ್ಬ ಕಾರ್ಖಾನೆ ಒಳಗ ಯಾವ್ದಾದ್ರು ಒಂದು ಕಾರ್ ತಯಾರು ಮಾಡ್ತಾರ, ಆ ಕಾರಿನ ರೇಟ್ ದರ ಸುದ್ದಿ ಯಾರು ಮಾಡ್ತಾರ? ನಾವು ಕಾರ್ ತಗೊಳಕ್ ಮಾಡ್ತೀವಿ ಕಪ್ಸೆ ಹೋಗ್ತೀವ. ನಾವು ಈ ರೇಟಿಗೆ ಕೊಡೋದ್ರೆ ಒಂದು ಐದು ಲಕ್ಷ ಕೊಡಂತೀವಿ, ನಾವು ಹದಿನೈದು ಲಕ್ಷ ಹೇಳಿರ್ತಾನೆ. ಭಾಳ ಅಂದ್ರೆ ಯುಗಾದಿ ಐತಪ್ಪ, ಒಂದು ಹತ್ತು ಸಾವಿರ ರೂಪಾಯಿ ಕನ್ಸೆಷನ್ ಕೊಡ್ತೀವಿ ನಾವು. ಅದು ಬಿಟ್ಟು ಈಗ ನಾವು ಬೆಳೆದ ಕಬ್ಬಿಗೆ ನಾವು ಹೇಳಿದ ರೇಟ್ ಅಂತೂ ಬಿಟ್ಬಿಡ್ರಿ, ಸರ್ಕಾರ ಗಟ್ಟಿ ನಿಲುವು ತಗೊಂಡು ರೈತರು ಬೆಳಿಲಿಕ್ಕೆ ಏನು ಖರ್ಚಾಗ್ತದ ಈ ಖರ್ಚೆಲ್ಲ ನಾವು ತಗೊಂಡು ಅವ್ರಿಗೆ ಯೋಗ್ಯ ಬೆಲೆ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಸರ್ಕಾರ ಗಟ್ಟಿ ನಿಲುವು ತಗೋಬೇಕಲ್ಲ. ಈಗ ಕಾರ್ಖಾನೆ ನೋಡ್ರಿ, ಅವ್ರು ತಮ್ಮ ಫಾಯ್ದಾನೆ ನೋಡೋರು, ಪ್ರಶ್ನೆ ಅದಿಲ್ಲ. ಆದ್ರೆ ಕಾರ್ಖಾನೆಗೆ ಲೈಸೆನ್ಸ್ ಕೊಡೋರು ಯಾರು? ಸರ್ಕಾರ ಕೊಡ್ತದ. ಅವ್ರಿಗೆ ಬಾಕಿ ಎಲ್ಲ ಸವಲತ್ತುಗಳು ಕೊಡೋರು ಯಾರು? ಸರ್ಕಾರ. ಸರ್ಕಾರ ಮೂಗ್ ಹಿಡಿದ್ರೆ ಬಾಯಿ ತೆಗಿತದ. ಆದ್ರೆ ಸರ್ಕಾರದೊಳಗೆ ಇರೋರು ಎಲ್ಲ ಎಮ್ ಎಲ್ ಎ ಎಂ ಪಿಗಳದು ಒಂದೊಂದು ಶುಗರ್ ಫ್ಯಾಕ್ಟ್ರಿ ಅವ. ಹಿಂಗಾಗಿ ಅವರು ತಮ್ಮದು ಯಾವುದೂ ಬಿಟ್ಕೊಡ್ಲಿಕ್ಕೆ ತಯಾರಿಲ್ಲ. ಈಗ ಇಟ್ಟು ನೀವು ಗುರ್ಲಾಪುರದಾಗ ಐದು ದಿವಸ ಆತ ಅಹೋರಾತ್ರಿ ಸತ್ಯಾಗ್ರಹ ನಡೆದು ಎಷ್ಟು ಮಂದಿ ಎಮ್ ಎಲ್ ಎಗಳು, ಎಷ್ಟು ಮಂದಿ ಮಿನಿಸ್ಟರ್ಸ್ ಬಂದಾರ?
ಯಾರೂ ಬರ್ತಾ ಇಲ್ಲ. ಅದಕ್ಕೆ ಕಾರಣ ಇಷ್ಟ ಅದ, ನಾವು ರೈತರು ಸಂಘಟಿತ ಇಲ್ಲ. ನಾವು ರೈತರು ಸಂಘಟಿತವಾಗಿ ಹೋರಾಟ ಮಾಡಿದ್ರೆ ನಮ್ಗೆಲ್ಲ ದೃಷ್ಟಿಯಿಂದ ಸಿಗ್ತದೆ. ನಾನು ಬರೀ ಕಬ್ಬಿಂದ ಅಷ್ಟೇ ಹೇಳೋದಿಲ್ಲ, ನಾನು ಇದೇ ಈಗ ಬೈಟ್ ಕೊಡೋ ಮುಂದೆ ಹೇಳಿದೆ, ನಾವು ಬೆಳೆದಂಥ ಬೆಳೆ ಪ್ಯಾಟಿಗೆ ತೊಗೊಂಡು ಹೋಗೋ ಹೊತ್ತಿಗೆ ರೇಟ್ ಎಕ್ದಮ್ ಡೌನ್ ಆಗಿಬಿಡ್ತಾವೆ. ಈಗ ಬಹುತೇಕ ಎಲ್ಲರೂ ಗೊಂಜಾಳ ಬೆಳೆದಿರಿ, ನಾನು ಬೆಳೆದೀನಿ. ಒಂದು ಇಪ್ಪತ್ನಾಲ್ಕು ನೂರು ಇದ್ದದ್ದು ರೇಟ್ ಇವತ್ತು ಹದಿನಾರು ನೂರಕ್ಕೆ ಬಂದದ್ದು. ನಾವು ಅದ್ರ ಮನ್ಯಾಗ ಇಟ್ಕೊಳಕ್ಕೆ ಬರಂಗಿಲ್ಲ, ತೂರೇ ಹೋಗ್ಬೇಕು, ಹೆಂಗೆ ಬಂದಂಗೆ ತೂರೇ ಹೋಗ್ಬೇಕು. ಇದನ್ನ ನಿರ್ಣಯ ಯಾರು ಮಾಡೋರು? ಅದಕ್ಕೆ ಸರ್ಕಾರಗಳು ಜನರ ಇದಕ್ಕೆ ಸ್ಪಂದಿಸ್ಬೇಕು. ಒಂದು ಸಂಗತಿ, ಅನೇಕರು ತಮ್ಮ ತಮ್ಮ ಗಾಡಿ ಮೇಲೆ ಹಿಂದೆ ಬರೆದಿರ್ತಾರೆ, farmers are the backbone of the nation ಅಂತ. ಇದು ಬರೀ ಬರಲಿಕ್ಕೆ ಕಷ್ಟ ಏನ? ಬ್ಯಾಕ್ ಬೋನ್ ಮುರಿಲಿಕ್ಕೆ ಎತ್ತಿರಲ್ಲ, ಬ್ಯಾಕ್ ಬೋನ್ ಮುರಿದ ಮೇಲೆ ನೀವು ಎದ್ದಂಗಿಲ್ಲ ಅವ್ರದ್ರಿ. ಇದ್ರ ಬಗ್ಗೆ ವಿಚಾರ ಮಾಡ್ಬೇಕಲ್ಲ. ಈ ವಿಚಾರ ಆಗದೆ ಇದ್ರೆ ರೈತರನ್ನ ಬದುಕ್ಸೋರು ಯಾರು? ಅದಕ್ಕೆ ಈ ದೃಷ್ಟಿಯಿಂದ ಮತ್ತೊಂದು ನಾ ಕೇಳ್ತೀನಿ. ಈಗ ಶುಗರ್ ಫ್ಯಾಕ್ಟ್ರಿ ಒಳಗೆ ಸಕ್ರೆ ಬೈ ಪ್ರಾಡಕ್ಟ್ ಆಗ, ಮೇನ್ ಪ್ರಾಡಕ್ಟ್ ಅಲ್ಲ. ಈಗ ಎಥನಾಲ್ ಏನ್ರಿ ಡೊಂಗರ್ಗಾವ್ರ, ಎಥನಾಲ್ ಇವತ್ತು ಕೋ ಜನ್ರೇಷನ್ ಇವೆಲ್ಲದರ ಮುಖಾಂತರವಾಗಿ ಅವ್ರು ಬಾಕಿ ಏನು ಗಳಿಸ್ತಾರೆ, ಆ ಗಳಿಕೆಯೊಳಗಿಂದ ಒಂದು ಹತ್ತತ್ತು ರೂಪಾಯಿ ನಮಗೆ ಕೊಡಲ್ಲ, ಏನಾಗೋದೈತೆ? ಏನು ಬರೀ ಸಕ್ಕರೆ ಅಷ್ಟೇ ಕೊಡ್ಬೇಕಂತ ಐತನ? ಎಲ್ಲಾನು ಗಳಿಸ್ತೀರಿ. ಆದ್ರೆ ಇದನ್ನು ಗಟ್ಟಿಯಾಗಿ ಹೇಳೋದು ಯಾರು ಹೇಳಬೇಕು? ಆಯ್ಕೆ ಆದಂಥ ಸರ್ಕಾರ ಹೇಳಬೇಕು. ನಮ್ಮ ಎಮ್ ಎಲ್ ಎಗಳು, ನಮ್ಮ ಎಂ ಪಿಗಳು ನಮ್ಮ ಜೊತೆಗೆ ನಿಲ್ಬೇಕು, ರೈತರಿಗೆ ಧ್ವನಿಯಾಗಿ ನಿಲ್ಬೇಕು. ಅದು ಆಗ್ತಾ ಇಲ್ಲ. ಇದು ಬಹಳ ದೊಡ್ಡ ಸಮಸ್ಯೆ ಇದೆ. ಈ ಸಮಸ್ಯೆ ದೃಷ್ಟಿಯಿಂದ ಇವತ್ತು ಬಹಳ ದಿವಸಗಳ ನಂತರ ಹಿಂದೊಂದು ಮೂರ್ನಾಲ್ಕು ಸಲ ಈ ರೀತಿ ಬೇರೆ ಬೇರೆ ಹಿಪ್ಪರ್ಗಿ ಡ್ಯಾಮ್ ಹೊತ್ತಾಗ ಮತ್ತೊಂದು ಹೊತ್ತಾಗ ನಾವು ರೈತರೆಲ್ಲರೂ ಹಿಂಗೆ ಕೂತಿದ್ವಿ. ಆದ್ರೆ ಈಗ ಗುರ್ಲಾಪುರ ಹಿಡ್ಕೊಂಡು ಹಾರುಗೇರಿ ಎಲ್ಲ ಊರಾಗೂ ರೈತರು ಎದ್ದಿಂತ. ಇದ್ರಕ್ಕೆ ನಾವು ಅಥಣಿ ರೈತರು ಹೇಳೋದು, ಹಾರುಗೇರಿ ಅವ್ರು ಮಲ್ಕೊಂಡು ಬಿಡೋದು, ಹಿಂಗಾಗ್ತಿತ್ತು. ಈ ಸಲ ಹಂಗಾಗಿಲ್ಲ, ಎಲ್ಲರೂ ರೈತರು ಎದ್ದೀವಿ. ಇದು ಎದ್ದದ್ರಿಂದ ಇದಕ್ಕೊಂದು ಎಲ್ಲರೂ ಅಂತ ಕಾಣಬೇಕು. ಮತ್ತು ಇದು ಬಿಸಿ ಸರ್ಕಾರಕ್ಕೆ ಮುಟ್ಟಬೇಕು, ಸರ್ಕಾರ ಇದನ್ನು ಸರಿಯಾಗಿ ನಿಭಾಯಿಸ್ಬೇಕು. ಕಾರ್ಖಾನೆಗಳಿಗೆ ಸರ್ಕಾರ ಹೇಳಿದ್ರೆ ಲೈಸೆನ್ಸು ನಾಳೆ ಬೆಳೆದಂಥ ಸಕ್ಕರೆ ಮಾರಾಟ ಮಾಡಲಿಕ್ಕೂ ರೇಟ್ ಅವರು ಡಿಸೈಡ್ ಮಾಡ್ತಾರೆ. ಸಕ್ಕರೆ ರೇಟ್ ನಾವೆಲ್ಲ ಕಬ್ಬು ಕೊಟ್ಟಿರ್ತೀವಿ, ಆದ್ರೆ ಸಕ್ಕರೆ ಇದೇ ರೇಟ್ನಾಗ ಕೊಡಂದ್ರೆ ಕೊಡ್ತಾರೇನ್ರಿ? ಅವ್ರು ರೇಟ್ ಫಿಕ್ಸ್ ಮಾಡಿರ್ತಾರೆ. ನಮಗೂ ಕೊಟ್ಟದ್ದು ಕಬ್ಬಿಗೆ ಬೆಳೆಗಾರರಿಗೆ ಒಂದು ಸಕ್ಕರೆ ಕೊಟ್ಟಾರ, ಅದಕ್ಕೂ ಒಂದು ರೇಟ್ ಅವರೇ ಫಿಕ್ಸ್ ಮಾಡ್ತಾರೆ. ಆದ್ರೆ ನಮ್ಮ ಕಬ್ಬಿಗೆ ರೇಟ್ ಫಿಕ್ಸ್ ಮಾಡುವ ಅಧಿಕಾರ ನಮ್ಗೆ ಹೇಗಿಲ್ಲ. ಇದು ದೊಡ್ಡ ದುರಂತದ. ಆ ದೃಷ್ಟಿಯಿಂದ ಈ ಹೋರಾಟ ನಾವು ಮುಂದುವರಿಬೇಕು. ಈ ಹೋರಾಟಕ್ಕೆ ಜಯ ಸಿಗೋ ತನಕನೂ ನಾವು ವಿರಮಿಸಂಗಿಲ್ಲ. ಆ ದೃಷ್ಟಿಯಿಂದ ಈಗೇನು ನಾವು ಗಟ್ಟಿಡಿದೀವಿ, ಇದನ್ನು ಗಟ್ಟಿ ಹಿಡ್ಕೊಂಡು ಹೋಗೋಣ. ಇದು ಬಹಳ ಮುಖ್ಯ ಕೆಲಸ ಅದ. ಇದ್ರ ಜೊತೆಗೇನೆ ನಾನು ಇನ್ನೊಂದು ಸಂಗತಿ ನೀವೆಲ್ಲರ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ನಾನು ರೈತ ಇದ್ದೀನಿ, ಅನೇಕ ರೈತರು ನನ್ನ ಕಡೆ ಬರ್ತಾರೆ. ಇಲ್ಲಿ ಸ್ವಾಮಿಗಳಿದ್ದಾರೆ, ಸ್ವಾಮಿಗಳಿಗೂ ಕೇಳ್ತೀನಿ ನಾನು.
ಮದುವೆ ಆಗ್ಬೇಕಾದ್ರ ಹೆಣ್ಣು ಕೊಡೋರು ರೈತರಿಗೆ ಹೆಣ್ಣು ಸಹಿತ ಕೊಡ್ಲಿಕ್ಕೆ ತಯಾರಿ ಇಲ್ಲ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಯಾಕ ರೈತರಿಗೆ ಇವತ್ತು ಸ್ವಾಭಿಮಾನದ ಬದುಕಿಲ್ಲ, ನಮಗೆ ಪ್ರತಿಷ್ಠೆ ಇಲ್ಲ. ಒಬ್ಬ ರೈತ ಚೆನ್ನಾಗಿ ಬದುಕಬೇಕಂತಂದ್ರೆ ಆ ರೀತಿಯಿಂದ ಬೆಲೆ ಇಲ್ಲ. ಹಿಂಗಾದ್ರೆ ನಾಳೆ ಮುಂದೆ ರೈತರ ಜನ್ರೇಷನ್ ಮುಂದುವರಿಬೇಕಲ್ಲ. ಆ ರೈತ ಜೋಳ ಬೆಳಿಲಿಲ್ಲ ಅಂದ್ರೆ ಡಾಕ್ಟರ್ ಇಂಜೆಕ್ಷನ್ ಕೊಟ್ಟು ಕೋಟಿ ಗಟ್ಟಲೆ ದುಡ್ಡು ಕಳಿಸ್ಬೋದು ನೀವು. ಆದ್ರೆ ಏನು ದುಡ್ಡು ತಿನ್ಲಿಕ್ಕೆ ಬರಂಗಿಲ್ಲ ರೀ. ಮತ್ತೆ ನಿಮ್ಗೆ ಜೋಳ ಕಾಳ ಬೇಕಾ ಬೇಕು. ಹಾಗೇನು ಮಾಡೋದಿರಿ ನೀವು? ಆ ದೃಷ್ಟಿಯಿಂದ ರೈತರು ಇದ್ದಾರಂತ ನಾವು ಬದುಕ್ತೀವಿ. ನೀವು ಬಾಕಿ ಎಲ್ಲ ಚಂದ್ರನ ಮೇಲೆ ಹೋಗ್ಬೋದು, ಚಂದ್ರನ ಮೇಲೆ ಇನ್ನ ಬೆಳಿತೀರೋ ಗೊತ್ತಿಲ್ಲ. ಇಲ್ಲಿ ಬೆಳೆದ್ರೆ ರೊಟ್ಟಿ ತಿಂದ ಹೋಗ್ಬೇಕು ಮೇಲೆ, ಅದ್ರೊಳಗೆ ಬೇರೆ ದಾರಿ ಇಲ್ಲ. ಈ ದೃಷ್ಟಿಯಿಂದ ನಾವೆಲ್ಲರೂ ಯೋಚನೆ ಮಾಡಬೇಕು. ರೈತರಿಗೆ ಒಂದು ಪ್ರತಿಷ್ಠೆ ಬದುಕು ಕೊಡಬೇಕು. ರೈತರಿದ್ದವರ ರೈತರು ತಮ್ಮ ಹೆಣ್ಮಕ್ಳನ್ನ ರೈತರಿಗೆ ಕೊಡ್ಲಿಕ್ಕೆ ತಯಾರಾಗೋದಿಲ್ಲ. ಈ ಸ್ಥಿತಿ ಇದೆ ಇವತ್ತು ರೈತರದ್ದು. ಇವತ್ತು ಗೋಳು ಅಂದ್ರೆ ಎಲ್ಲ ದೃಷ್ಟಿಯಿಂದ ಗೋಳು ಅದ್ರಿ ಸ್ವಾಮಿಗಳ. ಅದಕ್ಕೆ ಈ ದೃಷ್ಟಿಯಿಂದ ಇಡೀ ಸಮಾಜನೂ ವಿಚಾರ ಮಾಡಬೇಕು. ಸರ್ಕಾರ ಈ ಕಣ್ಣೆ ತಕ್ಕೋಬೇಕು. ಮತ್ತು ಈಗ ಸರ್ಕಾರ ರೈತರಿಗೆ ಸ್ಪಂದಿಸಲಿಲ್ಲ ಅಂತಂದ್ರೆ ರೈತರ ನಿಟ್ಟುಸಿರಿನೊಳಗ ಸರ್ಕಾರ ಸುಟ್ಟು ಹೋಗ್ತವೆ. ಯಾವ ಸರ್ಕಾರ ಸಹಿತ ರೈತರ ಬಲ ಬೆಂಬಲ ಇಲ್ದ.